ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಲಿಕ್ಕೆ ಬಂದಿದ್ದೀನಿ ಅಂಗಡಿಗೆ. ಅಂಗಡಿ ಸ್ವಲ್ಪ ದಿನದಲ್ಲಿ ಓಪನ್ ಮಾಡಿದ್ವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ವೀಡಿಯೋ ಹಂಚ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಪೂಜೆ ಮಾಡಿ ಅಣ್ಣ ಬಂದಿದ್ದರು. ನಾವು ರಾಖಿ ಕಟ್ತಾಯಿದ್ದೀನಿ. ಏನಕ್ಕೆ ಅಂದರೆ ಹಬ್ಬದ ದಿನ ಯಾರಿಗೂ ರಕ್ಷಾಬಂಧನ ರಾಖಿ ಕಟ್ಟಲಿಕ್ಕಾಗಲಿಲ್ಲ, ಯಾರೂ ಸಿಗಲಿಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಅಲ್ಲೇ ಸಿಕ್ಕ ಸಿಕ್ತಾಗ ಅಂಗಡಿಗೆ ರಾಖಿ ತೊಗೊಂಡು ಹೋಗೋಕೆ ಬಂದಾಗ ಎಲ್ರಿಗೂ ಫೀಲ್ ಆಗ್ತಿತ್ತು, ತು ನಾನು ಯಾರೂ ರಾಖಿ ಕಟ್ಟಲೇ ಇಲ್ವಲ್ಲ ನಮ್ಮ ಅಣ್ಣಂದಿರಿಗೆ ಅಂತ. ಎಲ್ಲ ಒಟ್ಟಿಗೆ ಸಿಕ್ಕಿದ್ರು ರಾಖಿನ ಅವತ್ತೇ ಫುಲ್ ಎಲ್ರಿಗೂ ಕಟ್ಬಿಟ್ಟು ಏನೋ ಒಂಥರ ಖುಷಿ. ಅಣ್ಣ ಅಂದರೆ ಹಾಗೆ ಅಲ್ವಾ, ಏನೋ ಒಂದು ಸಪೋರ್ಟಿಂಗ್, ಏನೋ ಸ್ಟ್ರೆಂತ್ ಅಂತ ಅಂತಲೇ ಹೇಳ್ಬೋದು. ನನಗೆ ಅಣ್ಣ ಅಂದರೆ ಏನೋ ಒಂದು ಪ್ರೀತಿ. ನನ್ನ ಕಷ್ಟದಲ್ಲಿ ನಾನು ಏನೇ ಪ್ರಾಬ್ಲಮ್ಸ್ ಬಂದರೂ ಅವ್ರ ಜೊತೆ ಹಂಚ್ಕೋತೀನಿ. ಇವ್ರು ಯಾರೂ ನನ್ನ ರಕ್ತ ಸಂಬಂಧಿಗಳೇ ಅಲ್ಲ, ಆದರೆ ಅದಕ್ಕೆ ರಕ್ತ ಸಂಬಂಧದಲ್ಲಿ ಹುಟ್ಟೋದಕ್ಕಿಂತ ಹೆಚ್ಚು ಪ್ರೀತಿನ ನನಗೆ ಇವರು ಕೊಡ್ತಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾವಾಗಲೂ ನನಗೆ ಹೀಗೆ ನನ್ನ ಜೊತೆ ಹೀಗೆ ಇರಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ಎಷ್ಟೋ ಕಷ್ಟಗಳಲ್ಲಿ ಇವ್ರು ನನಗಾಗಿದ್ದಾರೆ. ಅಣ್ಣನೇ ಇಲ್ಲ ಅನ್ನೋ ಪ್ರೀತಿನ ಕೊಟ್ಟಿರೋ ಇವ್ರಿಗೆಲ್ರಿಗೂ ನಾನು ರಾಖಿನ ಕಟ್ಟು ನನ್ನ ಪ್ರೀತಿನ ಹಂಚ್ಕೋತಾ ಈ ರೀತಿ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ರಕ್ಷಾಬಂಧನ ವೀಡಿಯೋನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.